ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು ಮಂಗಳೂರಿನ ಫೇವ್ರೆಟ್ ಬ್ರೇಕ್ಫಾಸ್ಟ್ ಆದಂತಹ perpundi recipe ಹೇಳಿಕೊಡ್ತಾ ಇದ್ದೀನಿ. ಈ ಬ್ರೇಕ್ಫಾಸ್ಟ್ ಸಖತ್ ಟೇಸ್ಟಿಯಾಗಿರುತ್ತೆ. ಇದು ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಮಾಡಿರೋದ್ರಿಂದ ನಾನು ಮುಂಚಿನ ದಿವಸ ರಾತ್ರಿ ಎರಡು ಗ್ಲಾಸ್ನಷ್ಟು ರೇಷನ್ನಲ್ಲಿ ವೈಟ್ ರೈಸ್ ಸಿಗುತ್ತಲ್ವ, ಬಿಳಿ ಅಕ್ಕಿ ಅದು, ಮತ್ತು ಅರ್ಧ ಗ್ಲಾಸ್ನಷ್ಟು ವೈಟ್ ರೈಸ್ ತೆಕ್ಕೊಂಡಿದ್ದೇನೆ, ಬೆಳ್ತಿಗೆ ಅಕ್ಕಿ. ಎರಡು ಗ್ಲಾಸ್ ಬಿಳಿ ಅಕ್ಕಿ ಅಂದರೆ ಕಡ್ಸಂಬಾರ್ ಅಕ್ಕಿ, ಹಾಗೆ ಅರ್ಧ ಗ್ಲಾಸ್ನಷ್ಟು ಬೆಳ್ತಿಗೆ ಅಕ್ಕಿ ಹಾಕಿದ್ದೇನೆ. ಇಲ್ಲ ಪಾವು ತೆಕ್ಕೊಂಡಿಲ್ಲ, ಗ್ಲಾಸಲ್ಲಿ ತೆಕ್ಕೊಂಡದ್ದು. ಅದನ್ನು ಚೆನ್ನಾಗಿ ತೊಳೆದು ನೆನೆಸಿ ಇಡಬೇಕು ರಾತ್ರಿ. ಇದು ಬೆಳಗ್ಗೆ ಒಂದು ಮೀಡಿಯಮ್ ಇಡೀ ತೆಂಗಿನಕಾಯಿ ತೆಕ್ಕೊಂಡಿದ್ದೇನೆ ನಾನು, ತುರಿದು ತೆಕ್ಕೊಂಡಿದ್ದೇನೆ. ಅದಕ್ಕೆ ಸ್ವಲ್ಪ ನೀರು ಹಾಕಿ ತೆಂಗಿನ ಹಾಲು ತೆಗಿಬೇಕು. ನಮಗೆ ದಪ್ಪ ಹಾಲು ಹಾಗೆ ತೆಳು ಹಾಲು ಎರಡೂ ಬೇಕಾಗತ್ತೆ. ಹಾಗಾಗಿ ನಾನು ಕಾಟ ಒಂದು ಕಾಟನ್ ಬಟ್ಟೆ ತೆಗೆದು ಅದರಲ್ಲಿ ನಾನು ತೆಂಗಿನ ಹಾಲು ತೆಗಿತಾ ಇದ್ದೀನಿ. ನೀವು ಫಿಲ್ಟರ್ ಏನಾದರೂ ಇದ್ದರೆ ಅದಕ್ಕೆ ಅದರಲ್ಲಿ ಕೂಡ ಸೋಸ್ಬೋದು. ಬಟ್ ಈ ಥರ ತೆಗೆದ್ರೆ ನಮಗೆ ಹಾಲು ಚೆನ್ನಾಗಿ ಬರುತ್ತೆ. ನಾನು ಆಲ್ರೆಡಿ ನೀರು pundi recipe ಹಾಕಿದ್ದೇನೆ, ಯಾರೆಲ್ಲ ನೋಡಿಲ್ಲ ಪ್ಲೀಸ್ ನೋಡಿ. ಇದು perpundi recipe. ತುಳುವಿನಲ್ಲಿ ಪೇರು ಅಂತ ಹೇಳ್ತಾರೆ, ಕನ್ನಡದಲ್ಲಿ ಹಾಲು ಅಂತ ಹೇಳ್ತಾರೆ. ಹಾಲಿನ ತೆಂಗಿನ ಹಾ ಕಾಯಿ ಹಾಲಿದೆಯಲ್ಲ, ಅದರಿಂದ ಮಾಡಿರೋದು ರೆಸಿಪಿ. ತುಂಬಾ ಟೇಸ್ಟ್ ಆಗಿರುತ್ತೆ. ನೋಡಿ, ಈಗ ಇಲ್ಲಿ ದಪ್ಪ ಹಾಲು ಹಾಗೆ ತೆಳು ಹಾಲು ಎರಡೂ ತೆಕ್ಕೊಂಡು ಇಟ್ಟಿದ್ದೇನೆ ಸಪ್ರೇಟಾಗಿ. ನೋಡಿ, ಈಗ ನೆನೆಸಿದ್ದು ಅಕ್ಕಿಯನ್ನು ಮಿಕ್ಸರ್ ಜಾರಿಗೆ ಹಾಕಬೇಕು. ನಾನಿಲ್ಲಿ ಎರಡು ಬ್ಯಾಚಾಗಿ ಗ್ರೈಂಡ್ ಮಾಡ್ತಾ ಇದ್ದೇನೆ, ಒಮ್ಮೆಲೆ ಆಗಲ್ಲಲ್ವ, ಹಾಗಾಗಿ ಒಮ್ಮೆ ರೈಸ್ ಹಾಕಿ ಅದಕ್ಕೆ ರುಚಿಗೆ ಬೇಕಾದಷ್ಟು ಉಪ್ಪು ಹಾಕಬೇಕು. ಆಮೇಲೆ ನಾವು ತೆಳು ಹಾಲು ತೆಗೆದಿದ್ವಲ್ಲ, ಅದನ್ನು ಇಲ್ಲಿ ಸ್ವಲ್ಪ ಹಾಕಿ ಗ್ರೈಂಡ್ ಮಾಡಬೇಕು. ನಾನಿಲ್ಲಿ ನೀರು ಆ್ಯಡ್ ಮಾಡ್ತಾ ಇಲ್ಲ, ತೆಳು ಹಾಲು ಹಾಕಿ ನಾನು ಗ್ರೈಂಡ್ ಮಾಡ್ತಾ ಇದ್ದೇನೆ. ತುಂಬ ತೆಳು ಆಗಬಾರ್ದು, ಯಾಕಂದರೆ ನಮಗೆ ಕಡುಬು ಮಾಡುವಷ್ಟು ಬೇಕಲ್ವ, ಹಾಗಾಗಿ ಸ್ವಲ್ಪ ತರಿ ತರಿ ಇರಬೇಕಾಯ್ತು, ತುಂಬ ನೈಸ್ ಮಾಡಬಾರ್ದು. ಆಮೇಲೆ ಒಂದು ಬಾಣಲೆಗೆ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ ಒಮ್ಮೆ ಫುಲ್ ಸವರಬೇಕಾಯ್ತಾ, ಯಾಕಂದರೆ ನಾವು ಅದನ್ನು ಹಿಟ್ಟನ್ನು ರೋಸ್ಟ್ ಮಾಡಬೇಕಾಗತ್ತೆ ಸ್ವಲ್ಪ ದಪ್ಪ ಬರಲಿಕ್ಕೆ ಬ್ಯಾಟರನ್ನು. ನೋಡಿ, ಆಮೇಲೆ ನಾವು ಗ್ರೈಂಡ್ ಮಾಡಿದ್ವಲ್ಲ ಆ ಬಾಣಲೆಗೆ ಹಾಕಬೇಕು. ದಪ್ಪನೇ ಇರಲಿ ಆಯಿತಾ, ತುಂಬ ತೆಳು ಗ್ರೈಂಡ್ ಮಾಡಬೇಡಿ. ಮೊದಲೆಲ್ಲ ಅರಿಯುವ ಕಲ್ಲಲ್ಲಿ ಅರಿತಿದ್ರಲ್ವ, ಆಗ ದಪ್ಪನೇ ನಮಗೆ ಅರಿಬೋದು. ಬಟ್ ಇಲ್ಲಿ ಮಿಕ್ಸರ್ ಜಾರಲ್ಲಿ ಅಷ್ಟು ದಪ್ಪ ಆಗಲ್ಲ. ನೋಡಿ, ಈ ಥರ ಇರಬೇಕು ಕನ್ಸಿಸ್ಟೆನ್ಸಿ. ಇದನ್ನು ಕೂಡ ಆ್ಯಡ್ ಮಾಡಬೇಕು. ಕಡುಬು ಮಾಡುವಷ್ಟು ನಾವು ಈ ಥರ ರೋಸ್ಟ್ ಮಾಡಬೇಕು, ದಪ್ಪ ಆಗುವ ತನಕ ಮಿಕ್ಸ್ ಮಾಡ್ತಾ ಇರಬೇಕು. ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಈ ಥರ ತಿರುಗಿಸ್ತಿರ್ಬೇಕಾಯ್ತಾ, ಇಲ್ಲದ್ರೆ ತಳ ಹಿಡಿಯತ್ತೆ. ನನ್ನ ಚಾನಲ್ ಹೊಸದಾಗಿ ನೋಡ್ತಿದ್ದೀರಿ, ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಮಗೆ ಕಡುಬು ಮಾಡಲಿಕ್ಕೆ ಕನ್ಸಿಸ್ಟೆನ್ಸಿ ಎಷ್ಟು ದಪ್ಪ ಇರಬೇಕು ಅಲ್ಲಿ ತನಕ ನಾವು ಈ ಥರ ಮಿಕ್ಸ್ ಮಾಡ್ತಾ ಇರಬೇಕು. ನೋಡಿ, ಈಗ ಆಗಿದೆ.
ಆಮೇಲೆ ತೆಳು ಹಾಲು ತೆಗೆದಿದ್ವಲ್ಲ, ಅದೊಂದು ಎರಡರಿಂದ ಮೂರು ಗ್ಲಾಸ್ ಇರುತ್ತಲ್ವ, ಅದನ್ನೊಂದು ಬಾಣಲೆಗೆ ಹಾಕಿ ಬಿಸಿ ಮಾಡಲಿಕ್ಕೆ ಇಡಬೇಕು ಮೀಡಿಯಮ್ ಫ್ಲೇಮಲ್ಲಿ. ಆಮೇಲೆ ಒಂದು ನಾಲ್ಕರಿಂದ ಐದು ಗ್ಲಾಸ್ನಷ್ಟು ನೀರು ಹಾಕಬೇಕು. ಟೋಟಲ್ ಆಗಿ ಒಂದು ಏಳರಿಂದ ಎಂಟು ಗ್ಲಾಸ್ನಷ್ಟು ಇರಬೇಕು. ತೆಳು ಹಾಲು ಹಾಗೆ ನೀರು ಸೇರಿ ನೋಡಿ. ಆಮೇಲೆ ಈ ಥರ ಸಣ್ಣ ಸಣ್ಣ ಪುಂಡಿ ಮಾಡಬೇಕು. ಸಣ್ಣ ಸಣ್ಣ ಪುಂಡಿ ಮಾಡಿದ್ರೆ ನಮಗೆ ತಿನ್ನಲಿಕ್ಕೆ ಟೇಸ್ಟ್ ಆಗುತ್ತೆ. ಎರಡೂ ಕೈ ಕೂಡ ಚೆನ್ನಾಗಿ ತೊಳೆದು ಈ ಥರ ಸಣ್ಣ ಸಣ್ಣ ಬಾಲ್ ಶೇಪಲ್ಲಿ ಪುಂಡಿ ಮಾಡಬೇಕು. ಇಲ್ಲಿ ನಾನು ಎರಡು ಗ್ಲಾಸ್ನಷ್ಟು ಕಡುಬು ಮಾಡುವ ಅಕ್ಕಿ ಹಾಕಿದ್ದೇನೆ. ಹಾಗೆ ಅರ್ಧ ಗ್ಲಾಸ್ನಷ್ಟು ಬೆಳ್ದಿಗೆ ಹಾಕಿದೆ, ಯಾಕಂದರೆ ಸ್ವಲ್ಪ ಗಟ್ಟಿ ಬರಲಿಕ್ಕೆ. ನೋಡಿ, ಈಗ ಪುಂಡಿ ಮಾಡಿ ಆಗಿದೆ. ನಾವು ತೆಳು ಹಾಲು ಹಾಗೆ ನೀರು ಸೇರಿ ಬಾಯ್ಲ್ ಮಾಡಲಿಕ್ಕೆ ಇಟ್ಟಿದ್ವಲ್ಲ, ಅದು ಸ್ವಲ್ಪ ಬೇಯ್ತಾ ಬರುವಾಗ ನಾವು ಪುಂಡಿಯನ್ನು ಹಾಕಬೇಕು. ಎಲ್ಲ ಪುಂಡಿ ಅಂದರೆ ಕಡುಬು ಹಾಕಿ ಆದಮೇಲೆ ಮಿಕ್ಸ್ ಮಾಡಬೇಡಿ ಆಯಿತಾ, ಇಲ್ಲಾಂದರೆ ಅದು ಅಂಟಿಕೊಳ್ಳುತ್ತೆ. ಸ್ವಲ್ಪ ಒಂದು ಎರಡು ನಿಮಿಷ ಆದಮೇಲೆ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಒಮ್ಮೆ ಫುಲ್ ಮಿಕ್ಸ್ ಮಾಡಿ ಮೀಡಿಯಮ್ ಫ್ಲೇಮಲ್ಲಿ ಹತ್ತು ನಿಮಿಷದಷ್ಟು ಈ ಥರ ಬೇಯಲಿ ಆಯಿತಾ.
ಟೋಟಲ್ ಆಗಿ ಒಂದು ಹದಿನೈದು ನಿಮಿಷ ಬೇಕಾಗತ್ತೆ. ಒಂದು ಹತ್ತು ನಿಮಿಷ ಇದರಲ್ಲಿ ಬೇಯಲಿ. ಆಮೇಲೆ ನಾನಿಲ್ಲಿ ಮೂರು ಟೇಬಲ್ ಸ್ಪೂನಷ್ಟು ಸಕ್ಕರೆ ಹಾಕಿದ್ದೇನೆ. ನಿಮಗೆ ಬೆಲ್ಲ ಕೂಡ ಹಾಕ್ಬೋದು, ಬಟ್ ನಾನಿಲ್ಲಿ ಸಕ್ಕರೆ ಹಾಕಿದ್ದೇನೆ. ಇದಕ್ಕೆ ಟೇಸ್ಟ್ ಆಗುತ್ತೆ ಸಕ್ಕರೆ. ಟೇಸ್ಟಿಗೆ ಅನುಗುಣವಾಗಿ ಹಾಕಿ, ಸ್ವಲ್ಪ ಜಾಸ್ತಿ ಬೇಕಿದ್ರೆ ಒನ್ ಟೇಬಲ್ ಸ್ಪೂನ್ ಜಾಸ್ತಿ ಹಾಕ್ಬೋದು. ಇದು ಮೊದಲಿಗೆ ತೆಳುವೇ ಇರುತ್ತೆ, ಆಮೇಲೆ ಬೇಯ್ತಾ ಬೇಯ್ತಾ ಇದು ದಪ್ಪ ಆಗ್ತಾ ಬರುತ್ತೆ. ನೀರು ಪುಂಡಿ ಕೂಡ ಹಾಗೆ. ಡಿಫ್ರೆನ್ಸ್ ಏನಂದರೆ ನೀರು ಪುಂಡಿ ನೀರಲ್ಲಿ ಬೇಯಿಸೋದು, ಇದು ಕಾಯಿ ಹಾಲಲ್ಲಿ ಬೇಯಿಸೋದು. ನೋಡಿ, ಆಮೇಲೆ ಕೊನೆಗೆ ಸ್ವಲ್ಪ ಬೆಂದಾದಮೇಲೆ ದಪ್ಪ ಹಾಲು ತೆಗೆದಿದ್ವಲ್ಲ, ಆ ಹಾಲು ತೆಗೆದು ಇದರಲ್ಲಿ ಕೂಡ ಸ್ವಲ್ಪ ಬೇಯಬೇಕು. ಹಾಗಾಗಿ ಟೋಟಲ್ ಒಂದು ಹದಿನೈದು ನಿಮಿಷದಷ್ಟು ನಮಗೆ ಬೇಕಾಗತ್ತೆ. ಇದು ಚೆನ್ನಾಗಿ ಬೆಂದರೆ ನಮ್ಮದು ಪೇರ್ ಪುಂಡಿ ರೆಡಿ ಆಗತ್ತೆ. ಇದು ಸಖತ್ ಟೇಸ್ಟಿ ಆಗತ್ತೆ. ಒಮ್ಮೆ ಈ ರೆಸಿಪಿ ಟ್ರೈ ಮಾಡಿ ಆಯಿತಾ. ನಿಮಗೆ ಬೇಕಿದ್ದರೆ ಸ್ವಲ್ಪ ಏಲಕ್ಕಿ ಹುಡಿ ಕೂಡ ಹಾಕ್ಬೋದು. ನೋಡಿ, ಅದು ಬೇಯ್ತಾ ಬೇಯ್ತಾ ದಪ್ಪ ಆಗ್ತಾ ಬರುತ್ತೆ. ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹೇಗಾಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ ಆಯಿತಾ. ನೋಡಿ ಯಾವ ಥರ ಬಂದಿದೆ ಅಂತ. ತುಂಬಾ ಟೇಸ್ಟ್ ಆಗುತ್ತೆ, ಕಾಯಿ ಹಾಲಿನಿಂದ ಮಾಡಿರೋದಲ್ವ, ತುಂಬಾ ಟೇಸ್ಟ್ ಆಗಿರುತ್ತೆ. Thank you.